ನಮಸ್ಕಾರ ವೀಕ್ಷಕರೇ, ರಾಷ್ಟ್ರೀಯ ಕಾಂಗ್ರೆಸ್ ಅಂಗಳದಲ್ಲಿ ಸಂಭ್ರಮ ಮನೆ ಮಾಡಿದ್ದ ಬಗ್ಗೆ ಸುದ್ದಿಗಳಾಗ್ತಾ ಇದೆ. ಕಾಂಗ್ರೆಸ್ ವರಿಷ್ಠರು ಹಾಗೂ ಗಾಂಧಿ ಕುಟುಂಬದ ಪ್ರಮುಖ ನಾಯಕ ರಾಹುಲ್ ಗಾಂಧಿ ವಿಪಕ್ಷ ನಾಯಕ ಆಗಿ 1 ವರ್ಷ ಪೂರೈಸಿದ ಹಿನ್ನೆಲೆ ಪಕ್ಷದ ವತಿಯಿಂದ ಅದನ್ನ ಕೊಂಡಾಡೋ ಕೆಲಸ ಆಗಿದೆ. 1 ವರ್ಷದಲ್ಲಿ ರಾಹುಲ್ ನಡೆದು ಬಂದ ಹಾದಿಯನ್ನ ಎಕ್ಸ್ನಲ್ಲಿ ಪೋಸ್ಟ್ ಮಾಡೋ ಮೂಲಕ ಜನರಿಗೆ ತಲುಪಿಸೋ ಕೆಲಸ ಆಗಿದೆ. ಆದರೆ ಈ ಹೊತ್ತಲ್ಲಿ ಅದಕ್ಕೆ ಕೌಂಟರ್ ಕೊಡೋ ಸಲುವಾಗಿ ನೆಟ್ಟಿಗರು 1 ವರ್ಷದಲ್ಲಿ ರಾಹುಲ್ ಮಾಡಿಕೊಂಡ ಎಡವಟ್ಟುಗಳನ್ನೆಲ್ಲ ಪೋಸ್ಟ್ ಮಾಡಿ ಕಾಲೆಳೆಯೋ ಕೆಲಸ ಮಾಡಿದ್ದಾರೆ. ಆದರೆ ಇದೆಲ್ಲದರಿಂದ ಆಚೆಗೆ ರಾಜಕೀಯವಾಗಿ ರಾಹುಲ್ಗೆ ಆದ ಹಿನ್ನಡೆಗಳು ಯಾವುದು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಹಾಗಿದ್ರೆ ಭಾರತದ ವಿಪಕ್ಷ ನಾಯಕನಾಗಿ ರಾಹುಲ್ ಗಳಿಸಿದ್ದೆಷ್ಟು, ಕಳೆದುಕೊಂಡಿದ್ದೆಷ್ಟು, ವರ್ಚಸ್ಸು ಬೆಳೆದಿದೆಯಾ ಇಲ್ವಾ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹೇಗೆ ಬಿಜೆಪಿಗೆ ಸೈದ್ಧಾಂತಿಕವಾಗಿ ಗುರುವಾಗಿ RSS ಇದೆಯೋ ಅದೇ ರೀತಿ ಕಾಂಗ್ರೆಸ್ಗೆ ಹೆಡ್ ಆಫೀಸ್ ಯಾವ್ದಪ್ಪ ಅಂದ್ರೆ ಅದು ಗಾಂಧಿ ಕುಟುಂಬ ಅನ್ನೋದನ್ನ ಒಪ್ಪಲೇಬೇಕು. RSSನ ಧ್ಯೇಯಗಳು, ಪಕ್ಷ ಕಟ್ಟಿದ ಹಿರಿಯರು, ನಡೆದು ಬಂದ ಹಾದಿ, ಸಾಧನೆಗಳು ಇದನ್ನೆಲ್ಲ ಬಿಜೆಪಿ ಹೇಗೆ ಕೊಂಡಾಡಿ ಜನರಿಗೆ ನೆನಪಿಸೋ ಕೆಲಸ ಮಾಡುತ್ತೋ ಅದೇ ರೀತಿ ಕಾಂಗ್ರೆಸ್ ಕೂಡ ತಮ್ಮ ಪ್ರಮುಖ ನಾಯಕರನ್ನ ಹೈಲೈಟ್ ಮಾಡೋ ಸಲುವಾಗಿ ಅವರ ಹಾದಿಯನ್ನ ನೆನಪಿಸೋ ಕೆಲಸ ಮಾಡ್ತಾ ಇದೆ. ಪ್ರತಿಷ್ಠಿತ ಗಾಂಧಿ ಕುಟುಂಬದಿಂದ ಬಂದರೂ ರಾಹುಲ್ ಗಾಂಧಿಗೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಗುರುತಿಸುವಂತಹ ಪೋಸ್ಟ್ ಸಿಕ್ಕಿದ್ದು 2024ರ ಲೋಕಸಭಾ ಎಲೆಕ್ಷನ್ ಬಳಿಕವೇ. ರಾಹುಲ್ ನೇತೃತ್ವದಲ್ಲಿ ಕಾಂಗ್ರೆಸ್ಗೆ 99 ಸೀಟ್ ಬರ್ತಾ ಇದ್ದ ಹಾಗೆ ಒಳಗಿರೋ ಅಸಮಾಧಾನಿತರೆಲ್ಲ ಗಪ್ಚುಪ್ ಆಗ್ಲೇಬೇಕಾಯ್ತು. ರಾಹುಲ್ ವಿಪಕ್ಷ ನಾಯಕ ಆಗೋದ್ರಲ್ಲಿ ಯಶಸ್ವಿ ಆದ್ರು. ಇನ್ನು ಮುಂದೆ ರಾಜಕೀಯದಲ್ಲಿ ದೊಡ್ಡ ಸ್ಥಾನ ಸಿಗಬೇಕು ಅಂದ್ರೆ ಈ ಅವಕಾಶವನ್ನ ಬಳಸಿಕೊಂಡು ರಾಹುಲ್ರನ್ನ ಹೈಲೈಟ್ ಮಾಡಬೇಕು. ಈ 1 ವರ್ಷದ ಸಂಭ್ರಮ ಈಗ ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ರಾಹುಲ್ ಕಳ್ಕೊಂಡಿದ್ದೇನು ಅನ್ನೋದನ್ನ ನೋಡೋ ಮುನ್ನ ಕಾಂಗ್ರೆಸ್ ಪ್ರಕಾರ ರಾಹುಲ್ ತಂದ ಬದಲಾವಣೆ ಏನು ಅನ್ನೋದನ್ನ ಹೇಳ್ಬಿಡ್ತೀವಿ. 1 ವರ್ಷ ಪೂರೈಕೆ ಹಿನ್ನೆಲೆ ಕಾಂಗ್ರೆಸ್ ರಾಹುಲ್ ಭಾವಚಿತ್ರ ಇರೋ ಪೋಸ್ಟ್ ಶೇರ್ ಮಾಡಿ ರಾಹುಲ್ ಏನೇನು ಮಾಡಿದ್ರು ಅನ್ನೋದನ್ನ ಹೇಳ್ಕೊಂಡಿದೆ. ಈ ಒಂದೇ ಪೋಸ್ಟ್ನಲ್ಲಿ ರಾಹುಲ್ರ 2 ಫೋಟೋ ಇದ್ದು, 2 ಫೋಟೋದಲ್ಲೂ ಅವರ ಕೈಯಲ್ಲಿ ಸಂವಿಧಾನದ ಕಾಪಿ ಇರೋದು ರಾಜಕೀಯ ಸ್ಟ್ರಾಟಜಿ ಅಂತ ಕಾಣಿಸ್ತಾ ಇದೆ. ಏನು ಈ 1 ವರ್ಷದಲ್ಲಿ ವಿಪಕ್ಷ ನಾಯಕನಾಗಿ ರಾಹುಲ್ ಜನರ ದನಿಯಾಗಿದ್ರು ಅನ್ನೋದನ್ನ ಬರೆದುಕೊಳ್ಳಲಾಗಿದೆ. ಈ 1 ವರ್ಷ ಸಂವಿಧಾನದ ರಕ್ಷಣೆಯಲ್ಲಿ ರಾಹುಲ್ ಅವರನ್ನ ಅವರೇ ತೊಡಗಿಸಿಕೊಂಡಿದ್ರು. ಜಾತಿಗಣತಿ ಮಾಡಬೇಕು ಅಂತ ದನಿ ಏರಿಸಿ ಕೇಂದ್ರ ಸರ್ಕಾರ ಅದಕ್ಕೆ ಒಪ್ಪುವಂತೆ ಮಾಡಿದ್ರು. ಮಣಿಪುರದ ಬಗ್ಗೆ ರಾಹುಲ್ ದನಿ ಏರಿಸಿದ್ದಕ್ಕೆ ಅಲ್ಲಿ ರಾಷ್ಟ್ರಪತಿ ಆಡಳಿತ ಅಂತ್ಯವಾಯಿತು. ಇನ್ನು ಮುಂಬರುವ ವರ್ಷಗಳಲ್ಲಿ ರಾಹುಲ್ ಚಾಂಪಿಯನ್ ಆಗ್ತಾರೆ ಅಂತ ಆ ಪೋಸ್ಟ್ನಲ್ಲಿ ಬರೆಯಲಾಗಿದೆ. ಇದರ ಜೊತೆಗೆ ಎಷ್ಟು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ರ್ಯಾಲಿಗಳು, ಪಾರ್ಲಿಮೆಂಟ್ ಭಾಷಣಗಳು, ಅಫಿಷಿಯಲ್ ಈವೆಂಟ್, ಸಾರ್ವಜನಿಕ ಸಂವಾದ ಇದೆಲ್ಲದರ ನಂಬರ್ಗಳನ್ನ ಹೈಲೈಟ್ ಆಗುವಂತೆ ಲೆಕ್ಕ ಹೇಳಲಾಗಿದೆ. ಇನ್ನು ಕಾಂಗ್ರೆಸ್ ತಮ್ಮ ನಾಯಕನ ಬಗ್ಗೆ ಖುಷಿ ವಿಷಯ ಹಂಚಿಕೊಂಡ್ರೆ ಅದಕ್ಕೆ ನೆಟ್ಟಿಗರು ಕಾಲೆಳೆದು ಪ್ರತಿಕ್ರಿಯಿಸಿದ್ದಾರೆ.
ಆ ಪೋಸ್ಟ್ನ ಕಮೆಂಟ್ ಸೆಕ್ಷನ್ನಲ್ಲಿ ರಾಹುಲ್ರ ಎಡವಟ್ಟುಗಳು, ತಪ್ಪು ಹೇಳಿಕೆಗಳು, ಭಾಷಣದಲ್ಲಿ ಆಗೋ ಎಡವಟ್ಟು, ಸಂಸತ್ ಭವನದಲ್ಲಿ ನಿದ್ದೆ ಮಾಡಿದಂತೆ ಇರೋ ಚಿತ್ರಗಳು, ಜೊತೆಗೆ ರಾಹುಲ್ ರಾಜಕೀಯಕ್ಕೆ ಕಾಲಿಟ್ಟು ಇಲ್ಲಿಯ ತನಕ ಯಾವೆಲ್ಲ ವಿಚಾರಗಳಲ್ಲಿ ಟ್ರೋಲ್ ಆಗ್ತಾ ಬಂದಿದ್ದಾರೋ ಅದೆಲ್ಲವನ್ನ ನೆನಪಿಸೋ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸಾಲದಕ್ಕೆ ಎಐ ಬಳಸಿಕೊಂಡು ಕೆಲ ಫೋಟೋಗಳನ್ನ ಎಡಿಟ್ ಮಾಡಿ ಕಾಲೆಳೆದಿದ್ದಾರೆ. ಆದರೆ ಈ ಪರ ಹಾಗೂ ವಿರೋಧಗಳ ನಡುವೆ ರಾಹುಲ್ ರಾಜಕೀಯವನ್ನ ಸೀರಿಯಸ್ ಆಗಿ ನೋಡೋದಾದ್ರೆ ಅವರು ಕಳ್ಕೊಂಡಿದ್ದು ಎಷ್ಟು, ಪಡ್ಕೊಂಡಿದ್ದು ಎಷ್ಟು ಅನ್ನೋದನ್ನ ಬೇರೆಯದ್ದೇ ರೀತಿಯ ಉತ್ತರಗಳು ಸಿಗ್ತಾ ಇವೆ. ಒಬ್ಬ ನಾಯಕನ ಸಾಮರ್ಥ್ಯವನ್ನ ಅಳೆಯೋದಕ್ಕಿರೋ ಮೊದಲ ವಿಷಯ ಚುನಾವಣೆಗಳು. ರಾಹುಲ್ ವಿಪಕ್ಷ ನಾಯಕ ಆದ ಬಳಿಕ ನಡೆದ ಚುನಾವಣೆಗಳಲ್ಲಿ ಅವರ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದನ್ನ ನೋಡಿದ್ರೆ ಒಂದಷ್ಟು ಗಮನಿಸಬೇಕಾದ ಅಂಶಗಳು ಸಿಗ್ತಾ ಹೋಗುತ್ತವೆ. ಕಳೆದ ಒಂದು ವರ್ಷದಲ್ಲಿ 8 ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆದಿವೆ. ಆಂಧ್ರಪ್ರದೇಶ್, ಅರುಣಾಚಲ್ ಪ್ರದೇಶ್, ಸಿಕ್ಕಿಂ, ಒಡಿಶಾ, ಜಮ್ಮು ಅಂಡ್ ಕಾಶ್ಮೀರ್, ಹರಿಯಾಣ, ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ನಲ್ಲಿ ಎಲೆಕ್ಷನ್ಗಳು ನಡೆದಿವೆ. ಈ ಪೈಕಿ ಜಾರ್ಖಂಡ್ನಲ್ಲಿ ಮೈತ್ರಿ ಮಾಡಿಕೊಂಡು ಗೆದ್ದಿದ್ದನ್ನ ಬಿಟ್ರೆ ಬಾಕಿ ಎಲ್ಲಾ ಕಡೆಗಳಲ್ಲೂ ಕಾಂಗ್ರೆಸ್ ಹೀನಾಯ ಸೋಲು ಕಂಡಿದೆ. ಇದು ದೊಡ್ಡ ಹಿನ್ನಡೆ ಅಂತಲೇ ಪರಿಗಣಿಸಲಾಗ್ತಾ ಇದೆ. ಅದರಲ್ಲೂ ಹರಿಯಾಣ ಹಾಗೂ ಮಹಾರಾಷ್ಟ್ರದ ಬಗ್ಗೆ ದೊಡ್ಡ ಮಟ್ಟದ ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗಿತ್ತು. ಹರಿಯಾಣದಲ್ಲಿ ಸಮೀಕ್ಷೆಗಳಲ್ಲಿ ಮುಂದಿದ್ದ ಕಾಂಗ್ರೆಸ್ ರಿಸಲ್ಟ್ನಲ್ಲಿ ವಿಪಕ್ಷ ಸ್ಥಾನಕ್ಕೆ ಆಯ್ಕೆಯಾಯಿತು. ಮಹಾರಾಷ್ಟ್ರದಲ್ಲಿ ಸಮೀಕ್ಷೆಯಲ್ಲೂ ಸೋಲೋದರ ಜೊತೆಗೆ ರಿಸಲ್ಟ್ನಲ್ಲಿ ಹೀನಾಯವಾದ ಸೋಲಾಯಿತು. ಆದ್ರೆ ಈ ಸೋಲನ್ನ ಅರಗಿಸಿಕೊಳ್ಳಲಾಗದೆ ಇವಿಎಂ ಮೇಲೆ ಸತತ ಆರೋಪ ಮುಂದುವರೆದಿದೆ ಅಂತ ಹೇಳಲಾಗುತ್ತೆ. ಇದು ಸೋಲಿನ ವಿಚಾರ ಆದ್ರೆ ಇನ್ನು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಮಾಡಿದ್ದ ಲೋಪಗಳು ಕೂಡ ಸುದ್ದಿ ಆಗ್ತಾ ಇದೆ. ಸಂಸತ್ನಲ್ಲಿ ರಾಹುಲ್ ಅಟೆಂಡೆನ್ಸ್ ಕಡಿಮೆ ಇದೆ. ಒಬ್ಬ ಸಾಮಾನ್ಯ ಸಂಸದನಿಗೆ ಮಿನಿಮಮ್ ಎಷ್ಟು ಅಟೆಂಡೆನ್ಸ್ ಇರಬೇಕೋ ಅದರ ಅರ್ಧದಷ್ಟು ಅಟೆಂಡೆನ್ಸ್ ವಿಪಕ್ಷ ನಾಯಕನಾಗಿ ರಾಹುಲ್ಗೆ ಇದೆ ಅನ್ನೋದು ವರದಿಯಾಗಿದೆ. ಇನ್ನು ಒಂದು ವರ್ಷದಲ್ಲಿ ಸುಮಾರು 15 ಡಿಬೇಟ್ನಲ್ಲಿ ಸಂಸದರು ಪಾಲ್ಗೊಳ್ಳಬೇಕು ಅಂತ ನಿಯಮ ಇರುತ್ತೆ. ಆದ್ರೆ ರಾಹುಲ್ ಹಾಜರಾಗಿರೋ ಡಿಬೇಟ್ಗಳ ಸಂಖ್ಯೆ ಕೇವಲ 8. ಪ್ರಮುಖ ಡಿಬೇಟ್ಗಳನ್ನ ರಾಹುಲ್ ಮಿಸ್ ಮಾಡಿರೋದು ಬೇಜವಾಬ್ದಾರಿತನ ಅಂತ ಬಿಂಬಿತವಾಗ್ತಾ ಇದೆ. ಮುಂಗಾರು ಅಧಿವೇಶನ ಹಾಗೂ ಚಳಿಗಾಲದ ಅಧಿವೇಶನ ಎರಡನ್ನೂ ಸೇರಿಸಿದ್ರು ರಾಹುಲ್ ಅಟೆಂಡೆನ್ಸ್ 50% ಇಲ್ಲ ಅಂತ ಹೇಳಲಾಗ್ತಾ ಇದೆ. ಏನೋ ವಿಪಕ್ಷ ಸ್ಥಾನವನ್ನ ರೆಪ್ರೆಸೆಂಟ್ ಮಾಡಿ ಉಳಿದ 90% ನಾಯಕರ ಪ್ರಶ್ನೆಗಳಿಗೆ ರಾಹುಲ್ ದನಿಯಾಗಬೇಕಿತ್ತು. ಆದ್ರೆ ಆ ಪ್ರಶ್ನೆಗಳು ಯಾವುದು ರಾಹುಲ್ ಪ್ರಯಾರಿಟಿ ಲಿಸ್ಟ್ ನಲ್ಲಿ ಇರಲೇ ಇಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಇದಕ್ಕಿಂತ ಹೆಚ್ಚಾಗಿ ಸೌಂಡ್ ಮಾಡ್ತಾ ಇರೋದು ರಾಹುಲ್ರ ಫಾರಿನ್ ಟ್ರಿಪ್ಗಳು. ಸಂಸತ್ನ ಪ್ರಮುಖ ದಿನಗಳು ಸೇರಿದಂತೆ ರಾಹುಲ್ ಕಳೆದ ಅವಧಿಯಲ್ಲಿ ಸುಮಾರು 40 ದಿನ ವಿದೇಶಿ ಟ್ರಿಪ್ ನಡೆಸಿರೋದಾಗಿ ಲೆಕ್ಕ ಸಿಕ್ಕಿದೆ. ಆದ್ರೆ ಈ ಪೈಕಿ ಬಹುತೇಕ ಟ್ರಿಪ್ಗಳಿಗೆ ಅವರು ಯಾಕೆ ಹೋಗಿದ್ರು, ಏನು ಮಾಡಿದ್ರು, ದೇಶವನ್ನ ಪ್ರತಿನಿಧಿಸಿ ಹೋಗಿದ್ರಾ ಅಥವಾ ಅದು ಅವರ ವೈಯಕ್ತಿಕ ಟ್ರಿಪ್ ಆಗಿತ್ತಾ, ಇದ್ಯಾವುದಕ್ಕೂ ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಅವರ ವಿದೇಶಿ ಟ್ರಿಪ್ನಲ್ಲಿ ಸುದ್ದಿಯಾಗಿದ್ದು ಭಾರತದ ವಿರುದ್ಧ ಮಾತನಾಡಿದ್ದು ಮಾತ್ರ. ಅಂತ ಟ್ರಿಪ್ಗಳನ್ನ ಬಿಟ್ಟು ಉಳಿದೆಲ್ಲವೂ ನಿಗೂಢವಾಗಿ ಉಳಿದಿವೆ ಅಂತ ಹೇಳಲಾಗುತ್ತೆ. ಇನ್ನು ರಾಹುಲ್ ವಿದೇಶಿ ಟ್ರಿಪ್ಗಳಿಂದ ಕೇವಲ ಸಂಸತ್ ಭವನಕ್ಕಾಗ್ಲಿ ಅಥವಾ ವಿಪಕ್ಷಗಳ ಒಕ್ಕೂಟಕ್ಕಾಗ್ಲಿ ಸಮಸ್ಯೆ ಆಗಿಲ್ಲ. ಆಂತರಿಕವಾಗಿ ಕಾಂಗ್ರೆಸ್ಗೆ ಹಲವು ಸಲ ಸಮಸ್ಯೆ ಆಗಿತ್ತು ಅನ್ನೋದು ಕೂಡ ವರದಿಯಾಗಿದೆ. ಕಾಂಗ್ರೆಸ್ ಆಡಳಿತ ಇರೋ ರಾಜ್ಯಗಳಲ್ಲಿ ದೊಡ್ಡ ಸಮಸ್ಯೆ ಆದಾಗ ಅದನ್ನ ನಿಂತು ಬಗೆಹರಿಸೋದಕ್ಕೆ ರಾಹುಲ್ ಕೈಗೆ ಸಿಗ್ತಾ ಇರಲಿಲ್ಲ. ವಿದೇಶಗಳಲ್ಲಿ ಇರ್ತಾ ಇದ್ರು ಅನ್ನೋ ಮಾತುಗಳು ಕೂಡ ಇವೆ.
ಇನ್ನು ಸಂಸತ್ನಲ್ಲಿ ರಾಹುಲ್ ಮಾಡಿದ ಕ್ರಾಂತಿ ಯಾವುದು ಅಂತ ಹುಡುಕ್ತಾ ಹೋದ್ರೂ ಒಂದಷ್ಟು ವಿವಾದಗಳು ನೆನಪಾಗ್ತಾ ಹೋಗುತ್ತೆ. ಈಶ್ವರನ ಫೋಟೋ ಹಿಡಿದು ಹಿಂದೂ ಧರ್ಮ ಹಾಗೂ ಈಶ್ವರನ ಬಗ್ಗೆ ಕೇವಲವಾಗಿ ಮಾತನಾಡಿದ್ದು ದೊಡ್ಡ ಕಾಂಟ್ರವರ್ಸಿ ಆಯಿತು. ಈಶ್ವರನ ತ್ರಿಶೂಲವೇ ಹೇಳುತ್ತೆ, ಹಿಂದೂ ಅಂದ್ರೆ ಹಿಂಸಾತ್ಮಕ ಧರ್ಮ ಅನ್ನೋ ಅರ್ಥದಲ್ಲಿ ಮಾತನಾಡಿ ಸಮಸ್ತ ಅಸಲಿ ಭಾರತೀಯರ ಕೆಂಗಣಿಗೆ ಗುರಿಯಾದ್ರು. ಇನ್ನು ಸರಿಯಾದ ಅಧ್ಯಯನ ನಡೆಸದೆ ರಾಹುಲ್ ಹೇಳಿದ್ದ ಕೆಲ ಸ್ಟೇಟ್ಮೆಂಟ್ಗಳು ನಗೆ ಪಾಟಲಿಗೆ ಈಡಾಗುವುದರ ಜೊತೆಗೆ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಅನ್ನು ಕೂಡ ತಂದಿಟ್ಟಿತ್ತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಬಗ್ಗೆ ತಾಯಿ ಮಗ ಇಬ್ಬರು ಕೇವಲವಾಗಿ ಮಾತನಾಡಿದ್ದು ಸುದ್ದಿಯಾಯಿತು. ರಾಹುಲ್ ಸಹೋದರಿ ಪ್ರಿಯಾಂಕಾ ರಾಬರ್ಟ್ ವಾದ್ರಾ ಪ್ಯಾಲೆಸ್ತೀನ್ ಪರ ಬ್ಯಾಗ್ ಹಿಡಿದು ಬಂದಿದ್ದು ಇಡೀ ಕುಟುಂಬದ ಮೇಲೆ ನೆಗೆಟಿವ್ ಶೇಡ್ ಅನ್ನ ಹೆಚ್ಚಿಸ್ತು. ಇನ್ನು ಮೋದಿ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ನೆಪದಲ್ಲಿ ಆದ ಹಂಗಾಮದಲ್ಲಿ ರಾಹುಲ್ ಹಿರಿಯ ಸಂಸದ ಪ್ರತಾಪ್ ಸಾರಂಗಿ ಅವರನ್ನ ತಳ್ಳಿ ಬೀಳಿಸಿ ಗಾಯ ಮಾಡಿದ್ದು ಅವರ ಸ್ಥಾನಕ್ಕೆ ದೊಡ್ಡ ಕಪ್ಪು ಚುಕ್ಕೆ ತಂದಿಟ್ಟಿತ್ತು. ಇನ್ನು ರಾಹುಲ್ರ ಕೆಲ ಹೇಳಿಕೆಗಳು ಕೂಡ ಅವರಿಗೆ ದೊಡ್ಡ ಮುಖಭಂಗವನ್ನ ತರಿಸ್ತು. ವೀರ ಸಾವರ್ಕರ್ ಅವರ ಬಗ್ಗೆ ಸ್ವಲ್ಪವೂ ಮಾಹಿತಿ ಇಲ್ಲದೆ ಅವರನ್ನ ಬ್ರಿಟಿಷ್ ಏಜೆಂಟ್ ಅಂತ ಕರೆದಿದ್ದಕ್ಕೆ ಸಾರ್ವಜನಿಕರು ಹೇಗೂ ಉಗಿದಿದ್ರು. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಕೂಡ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ತು. ಸಾಲದಕ್ಕೆ ನಿಮ್ಮ ಅಜ್ಜಿ ಇಂದಿರಾ ಗಾಂಧಿಯೇ ಸಾವರ್ಕರ್ರನ್ನ ವೀರ ಅಂತ ಕರೆದಿದ್ರು, ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಅಂತ ಕೇಳಿದ್ದು ಸುಳ್ಳು ಸುದ್ದಿಗಳನ್ನ ಹರಡಿಸೋದಕ್ಕೆ ಕೊಟ್ಟ ದೊಡ್ಡ ಹೊಡೆತದಂತಿತ್ತು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ರಾಹುಲ್ ಹಾಗೂ ಕಾಂಗ್ರೆಸ್ಗೆ ಹೊಡೆತ ಬಿದ್ದಿದ್ದು ಆಪರೇಷನ್ ಸಿಂಧೂರ್ ಸಂದರ್ಭದ ಘಟನೆಗಳು. ಉಗ್ರ ದಾಳಿ ಬಗ್ಗೆ ಪಕ್ಷದ ನಾಯಕರು ಒಂದೊಂದು ರೀತಿಯ ಹೇಳಿಕೆ ಕೊಟ್ಟರು. ಯಾರಲ್ಲೂ ಭಾರತದ ಪರವಾದ ನಿಲುವು ಕಾಣಿಸ್ಲೇ ಇಲ್ಲ. ಅದಾದ ಬಳಿಕ ರಾಹುಲ್ ಡೊನಾಲ್ಡ್ ಟ್ರಂಪ್ ಹೇಳಿದ್ದಕ್ಕೆ ಯುದ್ಧ ನಿಂತಿದ್ದು ಅಂತ ಸುಳ್ಳು ಹರಡಿಸಿದ್ರು. ನರೇಂದರ್ ಸರೆಂಡರ್ ಅಂತ ಅಜೆಂಡಾ ಕ್ರಿಯೇಟ್ ಮಾಡಿದ್ರು. ಇದಕ್ಕೆ ಖುದ್ದು ಮೋದಿಯೇ ನೇರ ಉತ್ತರ ಕೊಟ್ಟ ಬಳಿಕ ಜೈರಾಮ್ ರಮೇಶ್ ಕೂಡ ಕ್ಷಮೆ ಕೇಳೋ ಪರಿಸ್ಥಿತಿ ಬಂತು. ರಾಹುಲ್ ಸೈಲೆಂಟ್ ಆಗೋ ಹಾಗಾಯ್ತು. ಇನ್ನೂ ಹುಡುಕ್ತಾ ಹೋದ್ರೆ ಇನ್ನಷ್ಟು ವಿಚಾರಗಳು ಸಿಗ್ತಾನೆ ಹೋಗುತ್ತವೆ. ಈ ರೀತಿಯ ಕಲರ್ಫುಲ್ ಜರ್ನಿಯಲ್ಲಿ ರಾಹುಲ್ ಗಳಿಸಿದ್ದು ಏನು ಅನ್ನೋದನ್ನ ಈಗ ಜನರೇ ಯೋಚಿಸಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.